ಹಾಯ್ ಹಲೋ, ಇವತ್ತು ಪುನಃ ಬಂದಿದ್ದೇನೆ ಆಯಿತಾ. ನಾನು ನನಗೆ ಯಾಕೋ ತುಂಬ ನಗು ಬರ್ತುಂಟು. ನನಗೆ ಒಂದು ಕಮೆಂಟ್ ಮಾಡಿದರು ನಿನ್ನೊಬ್ಬರು, ಗೀತಾ ರಾವ್ ಅಂತೇನೋ ಹೇಳಿ, ನೀವು ಹೇಳಿದ್ದನ್ನೇ ಹೇಳ್ತೀರಾ, ನಿಮ್ಮನ್ನು ನೀವೇ ಹೊಗಳ್ಕೊಂಡ್ಬಿಟ್ಟು ಹೇಳ್ತೀರಾ ಅಂತೇಳಿ. ನನಗೆ ತುಂಬ ಜೋಕ್ ಅನ್ನಿಸ್ತು ಆ ಮೆಸೇಜ್ ನೋಡುವಾಗ. ಯಾಕೆ ಗೊತ್ತಾ, ನಿಜ ಹೇಳಬೇಕು ಅಂತಂದರೆ ನಾನಿವಾಗ ನಾನು ವೀಡಿಯೋ ಮಾಡ್ತಿರೋದು ನಾನಲ್ವಾ, ಆವಾಗ ನನಗೆ ನನ್ನ ಪರವಾಗಿ ಹೇಳಬೇಕಷ್ಟೇ ಹೊರತಾಗಿ ನನಗೆ ನಿಮ್ಮ ಪರವಾಗಿ ಹೇಳಲಿಕ್ಕಾಗ್ತದಾ? ಹಾಗೇನಾದರೂ ಹೇಳಬೇಕು ಅಂತಾದರೆ ಹೇಳಿ ನೀವು, ನಾನು ಖಂಡಿತವಾಗ್ಲೂ ಹೇಳ್ತೇನೆ. ವೀಡಿಯೋದ ಮುಖಾಂತರ ನಿಮ್ಮ ಪರಿಚಯ ಮಾಡಿ ಕೊಡ್ತೇನೆ ನಾನು. ಮತ್ತು ನನ್ನ ಒಂದು ವಿಷಯ ನಾನು ಮೊದಲೇ ನಾನು ವೀಡಿಯೋ ಮಾಡುವಾಗಲೂ ಹೇಳ್ತೇನೆ, ನಾನು ಮಾತಾಡ್ತಾ ಮಾತಾಡ್ತಾ ನನಗೆ ನಾನು ವೀಡಿಯೋದಲ್ಲಿ ಮಾತಾಡ್ತೇನೆ ಅನ್ನುವಂಥ ಒಂದು ಭಾವನೆ ಬರುವುದಿಲ್ಲ ನನಗೆ. ನಾನೇನು ನಮ್ಮ ಎದುರುಗಡೆ ಒಬ್ಬರು ಇರ್ತಾರೆ ಆ ಒಂದು ಫೀಲಲ್ಲೇ ನಾನು ಮಾತಾಡ್ತೇನೆ. ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇದ್ದಾರೆ, ಒಳ್ಳೆ ಪ್ರೀತಿ ತೋರಿಸುವವರು ಇರ್ ಇರ್ತಾರೆ, ನಿಮಗೆ ಗೊತ್ತಾಗಿರಬಹುದು. ನಿಮ್ಮ ಆ ಒಂದು ಮೆಸೇಜಿಗೆ ರೀಪ್ಲೈ ನಾನು ಕೊಡಬೇಕು ಅಂತಿಲ್ಲ, ನನ್ನ ಒಬ್ಬರು ನಿಯರೆಸ್ಟ್ ಸಬ್ಸ್ಕ್ರೈಬರ್ ಅವರೇ ನಿಮಗೆ ರೀಪ್ಲೈ ಕೊಟ್ಟಿದ್ದಾರೆ. ಅಂಥ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇದ್ದಾರೆ ಪರ್ಸ್ನಲ್ ಆಗಿ ನನಗೆ ಹೇಳುವವರು. ಸೊ ಹಾಗಾಗಿ ನಾನು ಹೇ ಇವಾಗಲೂ ಈ ವಿಡಿಯೋಸ್ ನಾನು ಮಲ್ಲಿಗೆಯ ಗಿಡವನ್ನು ತೋರಿಸಲಿಕ್ಕೋಸ್ಕರ ಅಂತಲ್ಲ ನಾನು ಬಂದಿದ್ದು. ಬಟ್ ನಾನು ಆ ಒಂದು ವಿಷಯ ಹೇಳುವಾಗ ಇಲ್ಲೇ ಶೇರ್ ಮಾಡಿಕೊಳ್ಳುವಂಥ ಒಂದು ಫ್ರಂಟ್ ಕ್ಯಾಮರಾ ಇಟ್ಕೊಂಡು ಮಾತಾಡುವಂಥ ವಿಷಯ ಅಷ್ಟು ದೊಡ್ಡದಾಗಿ ನನಗೆ ಕಾಣಲಿಲ್ಲ. ಹಾಗಾಗಿ ನಾನೊಂದು ಚಿಕ್ಕೊಂದು ಒಂದು ವಿಷಯ ಅಲ್ವಾ, ನಿಮಗೆ ಆ ಥರ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ನಾನು ಅದನ್ನೊಂದು ಕ್ಲಿಯರ್ ಮಾಡುವ ಅಂತೇಳಿ ಅದಕ್ಕೋಸ್ಕರನೇ ನಾನು ಈ ವಿಡಿಯೋವನ್ನು ಮಾಡ್ತಿರುವಂಥದ್ದು. ಓಕೆ, ನಾನೇ ನಾನು ಹೇಳಿದೆ ಅಲ್ಲ, ನನಗೆ ಮಾತಾಡ್ತಾ ಮಾತಾಡ್ತಾ ನನಗೆ ನನ್ನ ಬಗ್ಗೆನೇ ಹೇಳಿ ಹೋಗ್ತದೆ ಅಷ್ಟೇ. ನನ್ನ ಲೈಫ್ ಸ್ಟೋರಿ ಅಂದರೆ ನಿಜ ಜೀವನದಲ್ಲಿ ನಾನಿವಾಗ ಹಾರ್ಡ್ ವರ್ಕ್ ಮಾಡ್ತೇನೆ, ಅದರ ಬಗ್ಗೆ ನನಗೆ ಹೇಳಿ ಹೋಗ್ತದೆ. ಇವಾಗ ನಿನ್ನೆಯ ವಿಚಾರವನ್ನು ಇಟ್ಕೊಂಡು ಬಿಟ್ರೇ ಇದು ಚಿಕ್ಕ ಕೆಲಸ ಆಗಿ ನನಗೆ ಕಾಣಲಿಲ್ಲ. ಹಾಗಾಗಿ ನಾನು ಅದು ನಿಮ್ಮಲ್ಲಿ ಓಪನ್ ಆಗಿ ಮಾತಾಡೋ ಥರ, ಕ್ಯಾಶುವಲ್ ಆಗಿ ಮಾತಾಡ್ತಾರಲ್ಲ ಆ ಥರ ಮಾತಾಡೋ ಥರ ಮಾತಾಡಿದೆ ಅಷ್ಟೇ. ಬಟ್ ನಿಮಗೆ ಇಷ್ಟ ಆಗಿರ್ಬೋ ಆಗಿಲ್ಲದಿರ್ಬೋದು. ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ತುಂಬ ಇಷ್ಟಪಡುವವರಿಗಂತೂ ನನ್ನ ಸ್ಟೋರಿ, ನಾನು ಮಾತಾಡುವ ರೀತಿಯನ್ನು ಇಷ್ಟಪಡುವವರು ತುಂಬ ಜನ ಇರ್ತಾರೆ. ನನಗೆ ಅವರು ಹೇಳ್ತಾರೆ, ಅಂದರೆ ನಾನು ಮಲ್ಲಿಗೆ ವಿಷಯ ಅಂತ ಹೇಳಿದರೆ ನಾನು ಕ್ಲಾಸ್ ತೆಗೆಯುವುದಲ್ಲಲ್ಲ, ನಾನಿವಾಗ ಒಂದು ಲೆಕ್ಚರಿಂಗ್ ಕೊಡೋದಾದರೆ ಓಕೆ, ಒಂದು ಕಾಲೇಜಲ್ಲೆಲ್ಲ ಲೆಕ್ಚರಿಂಗ್ ಕೊಡ್ತಾರಲ್ಲ ಆ ಥರ ಆದರೆ ಓಕೆ, ನಾನು ಅದರ ಬಗ್ಗೆನೇ ಅಲ್ಲಿ ನಿಂತ್ಕೊಂಡು ಮೈಕ್ ಇಟ್ಕೊಂಡ್ಬಿಟ್ಟು ಹೇಳ್ಬೋದು. ನಾನು ಗಿಡವನ್ನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಗಿಡವನ್ನು ನೆಟ್ಟು ಮೇಂಟೆನೆನ್ಸ್ ಈ ಥರನೇ ಮಾಡಿ ಅಂತೇಳಿ ನಾನು ಕರೆಕ್ಟಾಗಿ ಅದನ್ನೇ ಹೇಳಿ ಸೀದಾ ಹೋಗ್ಬೋದು. ಬಟ್ ನಾನು ಹಾಗೆಲ್ಲ, ನಾನು ಕ್ಯಾಶುವಲಾಗಿ ಹೀಗೆ ವೀಡಿಯೋ ಮಾಡ್ತೇನೆ, ನನ್ನ ಪರ್ಸ್ನಲ್ ವಿಷಯಗಳನ್ನು ಹೇಳ್ತೇನೆ, ಆ ಥರ ಮಾತಾಡ್ಕೊಂಡ್ಬಿಟ್ಟು ನಾನು ಗಿಡದ ಒಂದು ಮೇಂಟೆನೆನ್ಸನ್ನು ಹೇಳ್ತೇನೆ, ಅದೇ ಥರ ಮಾತಾಡ್ತಾ ಹೋಗ್ತೇನೆ ಅಷ್ಟೇ. ಓಕೆ, ಬಟ್ ಇದು ನನ್ನ Shreesha Family ಅಂತ ಹೇಳಿದರೆ ಇದು ನಮ್ಮ ಫ್ಯಾಮಿಲಿಯ ಒಂದು ಚಾನೆಲ್. ಓಕೆ, ಹಾಗಂತೇಳಿ ನಾನು ನನ್ನ ಫ್ಯಾಮಿಲಿಯನ್ನೇ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗೋದು ಸಹ ಇಲ್ಲ. ನಾನು ಗಿಡದ ಬಗ್ಗೆನೇ ಜಾಸ್ತಿ ವೀಡಿಯೋ ಮಾಡುವಂಥದ್ದು, ಗಿಡದ ಬಗ್ಗೆ. ಓಕೆ, ಸೊ ನಿಮಗೆ ಅದನ್ನು ಕೇಳಲಿಕ್ಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಹಾಗಂತ ತಿಳ್ಕೊಂಡ್ಬಿಟ್ಟು ದಯವಿಟ್ಟು ನೀವು ತಪ್ಪು ತಿಳ್ಕೊಳ್ಬೇಡಿ ನನ್ನನ್ನು. ನನಗೆ ನಿಮ್ಮಲ್ಲಿ ಕೋಪ ಏನೂ ಇಲ್ಲ. ನಾನು ನೀವು ಮಾ ಒಂದು ರೀಪ್ಲೈ ಕೊಟ್ಟದಕ್ಕೆ ಹೇಳಿದಷ್ಟೇ. ಅಂದರೆ ನನ್ನ ಸ್ಟೈಲ್ ಆ ಥರ ಆಯಿತಾ. ಓಕೆ, ನಾನು ಅಂದರೆ ಇಷ್ಟಪಡುವವರಿಗೆ ಇಷ್ಟಪಡ್ಬೋದು, ಇಲ್ಲದವರಿಗೆ ನನ್ನ ವೀಡಿಯೋವನ್ನು ಸ್ಕಿಪ್ ಮಾಡಿ, ನನಗೇನು ನಿರ್ಬಂಧ ಏನಿಲ್ಲ. ನೀವು ನನ್ನ ವೀಡಿಯೋವನ್ನು ನೋಡಿ ಅಂತೇಳಿ ನಾನು ಅಷ್ಟು ಪ್ರೆಷರ್ ನಾನು ಮಾಡುವುದಿಲ್ಲ. ನನ್ನನ್ನು ಇಷ್ಟಪಟ್ಟು, ನನ್ನ ಚಾನಲನ್ನು ಇಷ್ಟಪಟ್ಟು, ನನ್ನ ಮಾತು, ನನ್ನ ಒಂದು ಈ ಒಂದು ಏನು ಮಲ್ಲಿಗೆ ಗಿಡದ ಕೇರಿಂಗಿನ ಬಗ್ಗೆ ನಾನು ಶೇರ್ ಮಾಡ್ತೇನೆ. ಇದನ್ನೆಲ್ಲ ನೋಡಬೇಕು ಅಂತ ಇಷ್ಟಪಡುವವರು ಖಂಡಿತವಾಗ್ಲೂ ನೋಡ್ತಾರೆ. ಅಂದ್ ಅದು ಅವರಿಗೆ ನಾನು ಹೇಳಬೇಕು ಅಂತಲೇ ಇಲ್ಲ. ಓಕೆ, ಸೊ ಹಾಗಾಗಿ ನಾನು ಕ್ಯಾಶುವಲ್ ಆಗಿ ಯಾವ ಥರ ವೀಡಿಯೋ ಮಾಡ್ತಿದ್ದೇನೆ ಅದೇ ಥರ ಇನ್ನೂ ಸಹ ಮಾಡ್ತಾ ಹೋಗ್ತೇನೆ. ಅದರಲ್ಲಿ ಕೆಲವು ವಿಷಯ ಅಂದರೆ ಮಕ್ಕಳೆಲ್ಲ ಆಟ ಆಡ್ತಿರ್ತಾರೆ, ಅವರ ವಿಷಯ ಎಲ್ಲ ಬರ್ತದೆ. ಸೊ ಅದನ್ನು ನಿಮಗೆ ಆಕ್ಸೆಪ್ಟ್ ಮಾಡಲಿಕ್ಕಾಗ್ತಿದ್ರೆ ಆಕ್ಸೆಪ್ಟ್ ಮಾಡಿ, ಇಲ್ಲದಿದ್ದರೆ ಬಿಟ್ಬಿಡಿ, ನನಗೇನು ನಿರ್ಬಂಧ ಏನಿಲ್ಲ. ಓಕೆ, ಸೊ ನಾನು ನಿಮ್ಮನ್ನು ಬ್ಲೇಮ್ ಮಾಡಿ ಮಾತಾಡೋದಿಲ್ಲ ಆಯಿತಾ, ಸಾರಿ. ನಿಮಗೆ ನಾನೇನಾದರೂ ಮಾ ಹೇಳಿದ್ರಲ್ಲಿ ನಿಮಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಬಟ್ ನಾನು ನೀವು ಕಳಿಸಿದ ಬೇ ಮೆಸೇಜ್ ನೋಡಿ ನನಗೆ ಒಂಥರ ಫೀಲ್ ಆಯಿತು. ಯಾಕೆ ಗೊತ್ತಾ, ಫಸ್ಟ್ ಟೈಮ್ ನನಗೆ ಒಂದು ನೆಗೆಟಿವ್ ನೆಗೆಟಿವ್ ಅಂತ ನನಗೆ ತೋರಲಿಲ್ಲ. ಅದು ನೀವು ನೆಗೆಟಿವ್ ಕಮೆಂಟ್ ಮಾಡಿದಲ್ಲ, ನಿಮಗೆ ತೋಚಿದನ್ನು ನೀವು ಹೇಳಿದ್ದೀರಿ ಅಷ್ಟೇ. ಅಂದರೆ ನಿಮಗೆ ಸಂಬಂಧಪಟ್ಟ ವಿಷಯ ಆಗಿರಲಿಕ್ಕಿಲ್ಲ ಅದು, ಹಾಗಾಗಿ ನೀವು ಆ ಥರ ಹೇಳಿದಾಗಿರಬಹುದು. ಬಟ್ ಅದು ಏನು ನನಗೆ ಆ ಒಂದು ನೆಗೆಟಿವ್ ಕಮೆಂಟ್ಸ್ ನನಗೆ ಇಷ್ಟರ ತನಕ ಬರದ ಕಾರಣ ಏನೋ ಒಂಥರ ಫೀಲ್ ಆಯಿತು, ನಿಜವಾಗ್ಲೂ ಫೀಲ್ ಆಗಿದೆ. ಬಟ್ ಅದಕ್ಕೆ ಒಂದು ರೀಪ್ಲೈ ಕೊಟ್ಟಿದ್ದಾರೆ, ನನಗೆ ಅದನ್ನು ನೋಡಿ ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ನನ್ನನ್ನು ಇಷ್ಟಪಡುವವರು ಅದಕ್ಕೆ ಉತ್ತರ ಕೊಡ್ತಾರೆ ನೋಡಿ. ಹಾಗಿದ್ರೆ ಅಂದರೆ ನನ್ನ ಅದರ ಅರ್ಥ ಏನು ಅಂತ ಹೇಳಿದರೆ, ನಾನು ನಿಮ್ಮ ಅಂದರೆ ಏನು ಇಷ್ಟಪಡದವರ ಮಾತು ಅಂದರೆ ನಿಮ್ಮ ನಿಮಗೆ ಇಷ್ಟ ಆಗಲಿಲ್ಲ ನೋಡಿ, ಹಾಗಂತೇಳಿ ನಾನು ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನನಗೆ ಅವರು ರೀಪ್ಲೈ ಕೊಟ್ಟರು, ತುಂಬ ಖುಷಿ ಆಯಿತು. ಸೊ ಹಾಗಾಗಿ ನಾನು ಅವರಿಗೊಂದು ತುಂಬ thanks ಹೇಳ್ತಿದ್ದೇನೆ. ನನಗೆ ತುಂಬ ಇಷ್ಟ ಆಯಿತು ಅವರಲ್ಲಿ. ನಾನು ಇಷ್ಟು ದಿವಸ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕತೆ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ನೆಕ್ಸ್ಟ್ ನಾನು ವೀಡಿಯೋ ಕಂಟಿನ್ಯೂ ಆಗಿ ಮಾಡಿಯೇ ಮಾಡ್ತೇನೆ. ನಾನು ಯಾರಿಗೂ ಸಹ ಯಾರಾದರೂ ನನಗೆ ಆ ಥರ ಕಮೆಂಟ್ ಮಾಡಿದರು ಅಂತೇಳಿ ನಾನು ಅದನ್ನು ವೀಡಿಯೋ ಮಾಡೋದನ್ನು ನಾನು ಅಲ್ಲಿಗೆ ಬ್ಲಾಕ್ ಮಾಡಿ ನಿಲ್ಲಿಸುವುದಿಲ್ಲ. ಮತ್ತೊಂದು ವಿಷಯ ನಾನು ಹೇಳಿದ್ದೇನೆ ನಿಮಗೆ ಮೊದಲೇ, ನಾನು ಈ ಮಕ್ಕಳೆಲ್ಲ ಇರುವಾಗ ನನಗೆ ಮಾತಾಡೋದು ಏನು ಅಂತಲೇ ನನಗೆ ಗೊತ್ತಿರುವುದಿಲ್ಲ ಒಂದೊಂದು ಸಲ. ನಾನು ಇವಾಗ ಹೇಳಿದ್ದನ್ನೇ ಹೇಳ್ತೇನೆ ಕೆಲವೊಂದು ಸಲ, ಯಾಕೆ ಗೊತ್ತಾ, ನನ್ನ ಕಾನ್ಸಂಟ್ರೇಷನ್ ಹೋಯಿತು ನೋಡಿ, ನಾನು ಎಲ್ಲಿ ತನಕ ಮಾತಾಡಿದ್ದೇನೆ ಅಂತ ನನಗೆ ನೆನಪಿರುವುದಿಲ್ಲ. ಹಾಗೆ ನಾನು ಅವರಲ್ಲಿ ಅವರ ಜ ಅವರ ಸೈಡಿಗೆ ಜಾಸ್ತಿ ಗಮನ ಕೊಡ್ತಾ ಇರ್ತೇನೆ. ಹಾಗೆ ಮಾತಾಡೋ ಎಡೆಗೆ ಕೆಲವು ಮರೆತು ಮತ್ತು ಪುನಃ ಪುನಃ ಮಾತಾಡ್ತೇನೆ, ಹಾಗೆಲ್ಲ ಬರ್ತದೆ. ಆಗ ಅದನ್ನು ನೀವು ಅರ್ಥ ಮಾಡಿಕೊಳ್ಬೇಕಷ್ಟೇ. ನಾನು ಇವಾಗಲೂ ಅಷ್ಟೇ ನೋಡಿ, ಇಲ್ಲಿ ಇವನು ಆಟ ಆಡ್ತಿದ್ದಾನೆ, ಮಗ ಬಂದಿದ್ದಾನೆ ಸಹ. ಸೊ ಅವರು ಆಟ ಆಡುವಾಗ ನಂಗೆ ಅವರ ಕಡೆಗೆ ಜಾಸ್ತಿ ಗಮನ ಕೊಡಬೇಕಾಗ್ತದೆ. ಪುನಃ ರಿಪೀಟ್ ಮಾಡುವಾಗ ಅಥವಾ ಅವರ ಬಗ್ಗೆ ನಾನು ಜಾಸ್ತಿ ಮಾತಾಡ್ತೇನೆ, ಅವರನ್ನು ನಾನು ನಮ್ಮ ಫ್ಯಾಮಿಲಿಯ ಬಗ್ಗೆನೇ ಹೇಳ್ತೇನೆ. ಅದನ್ನು ಹೊಗಳಿಕೆನ ಏನಂತ ನಂಗೆ ಗೊತ್ತಿಲ್ಲ, ಅದನ್ನು ನನಗೆ ನನಗೆ ಹೊಗಳಿಕೆಯಾಗಿ ನನಗೆ ತೋರಲಿಲ್ಲ. ನಾನು ನಮ್ಮನ್ನು ಹೊಗಳಿ ಮಾತಾಡೋದಲ್ಲ, ಕ್ಯಾಶುವಲಾಗಿ ನನ್ನ ವಿಷಯವನ್ನು ನಾನು ಹೇಳ್ತಿದ್ದೇನೆ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಯಾವುದು ಯಾವ ಒಂದು ಉದ್ದೇಶನೂ ಇಲ್ಲ ನನಗೆ. ಓಕೆ, ಸೊ ನಿಮಗೆ ಅರ್ಥ ಆಗಿರ್ಬೋದು ಅಂತ ಭಾವಿಸ್ತೇನೆ ನಾನು.
ಏನೇ ಆಗಲಿ, ಇವತ್ತು ನಾನು ಬೇರೆ ವೀಡಿಯೋಸ್ ಏನು ಹಾಕೋದಿಲ್ಲ. ಅವರಿಗೆ ಅಂದರೆ ಅವರಿಗೆ ಸ್ವಲ್ಪ ಸಹ ನಾನು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತ ಹೇಳಿದರೆ ನನ್ನ ಮರ್ಯಾದೆ ಹೋದಿತ್ತು. ಹಾಕಿದನ್ನೇ ಹಾಕ್ತೀರಾ, ಹೇಳಿದನ್ನೇ ಹೇಳ್ತೀರಾ ಅಂತೇಳಿ. ನಾನು ಕಟ್ಟಿಂಗ್ ಮಾಡಿದ್ದೇನೆ, ಇನ್ನು ಅದಕ್ಕೆ ಸ್ಪ್ರೇ ಬಿಡಲಿಲ್ಲ. ಸ್ಪ್ರೇ ಬಿಡು ಬಿಡುವ ವೀಡಿಯೋವನ್ನು ಮಾಡುವ ಅಂತ ಭಾವಿಸಿದೆ, ಬಟ್ ಮಾಡ್ತೇನೆ, ಖಂಡಿತ ಮಾಡ್ತೇನೆ ನಾನು ಅದು ನೆಕ್ಸ್ಟ್ ಮಾಡುವ. ಇವತ್ತು ಮಾಡೋದಿಲ್ಲ. ನನಗೆ ಇವತ್ತು ಸ್ಪ್ರೇ ಬಿಡಲಿಕ್ಕೆ ಹೋಗಲೂ ಇಲ್ಲ. ಇವತ್ತಂತ ಹೇಳಿದರೆ ಒಳ್ಳೆ ಬಿಸಿಲಾಯ್ತಾ. ಇನ್ನು ನೆಕ್ಸ್ಟ್ ಕಟ್ ಮಾಡಲಿಕ್ಕೆ ಉಂಟು, ಅದನ್ನು ಕಟ್ ಮಾಡಬೇಕೀಗ. ಇನ್ನು ಪುನಃ ನಾನು ಅದನ್ನೇ ಮಾತಾಡೋದಿಲ್ಲ, ಕಟ್ ಮಾಡಲಿಕ್ಕುಂಟು ಕಟ್ ಮಾಡಲಿಕ್ಕುಂಟು ಅಂತ. ನೋಡಿ ಇಲ್ಲಿ ಒಂದು ಇದು ಯಾವುದಪ್ಪ, ಸೌತೆಕಾಯಿಯ ಮುಳ್ಳು ಸೌತೆನ ಏನೋ ಒಂದು ಗಿಡ ಬಂದಿದೆ ಆಯಿತಾ. ಮಲ್ಲಿಗೆ ಗಿಡ ಗಿಡದ ಎಡೆಯಲ್ಲಿ ಇರಲಿಯಾ ಅಂತಲ್ಲ, ಇರಲಿ ನೋಡುವ ಯಾವ ಕಾಯಿ ಆಗ್ತದೆ ಅಂತ ನೋಡುವ. ನನಗೆ ಹಾಗೆ ಗಿಡದ ಎಡೆಯಲ್ಲಿ ಏನಾದರೂ ಒಂದು ಗಿಡ ಬಂತು ಅಂತಂದರೆ ತೆಗಿಲಿಕ್ಕೆ ಮನಸ್ಸು ಬರುವುದಿಲ್ಲ, ಹಾಗೆಯೇ ಬಿಡ್ತೇನೆ ನಾನು. ಹಾಗೆ ಬಿಟ್ಟರೆ ಗಿಡ ಹಾಳಾಗ್ತದೆ. ಬಟ್ ಏನೇ ಆಗಲಿ ನಾನು ನಾಳೆಗೆ ಇರಲಿ ಅಂತ. ಇದು ಮೋಸ್ಟ್ಲಿ ಮುಳ್ಳು ಸೌತೆ ಆಗಿರಬೇಕು, ಏನಾದರೂ ಪರವಾಗಿಲ್ಲ, ಇರಲಿ ಹಾಗೆ ಇರಲಿ. ಗಿಡದ ಬುಡದಲ್ಲೆಲ್ಲ ಹುಲ್ಲು ಬಂದಿದೆ. ಇದು ಯಾಕೆ ಬಂದಿದೆ ಗೊತ್ತಾ? ಇದು ಟೆರೇಸಿನ ಮೇಲಿದ್ದ ಗಿಡದಲ್ಲಿ ಹೀಗೆ ಬರುವುದಿಲ್ಲ. ಇದು ನಾನು ಕೆಳಗಿದ್ದ ಗಿಡವನ್ನು ಮೇಲೆಗೆ ರೀಪೋರ್ಟ್ ಮಾಡಿದಲ್ಲ, ಮಣ್ಣಲ್ಲಿ ಸ್ವಲ್ಪ ಈ ಬೇರೆಲ್ಲ ಇತ್ತಲ್ಲ, ಅದು ಇವಾಗ ಚಿಗುರಿ ಬರ್ತಾ ಉಂಟು, ಮತ್ತೆ ಸರಿ ಬರ್ತದೆ ನಾರ್ಮಲ್ ಮೊದಲಿನ ರೀತಿ. ಅದು ಮುಳ್ಳು ಸೌತೆಯ ಗಿಡ ಸಹ ಹಾಗೆ ಬಂದಿದ್ದಾಗಿರಬೇಕು, ಅಲ್ಲಿಂದ ಬೀಜ ಏನೋ ಸಿಕ್ಕಿರ್ಬೇಕು ಅದಕ್ಕೆ ಹಾಗೆ. ಇನ್ನು ನೋಡಿ ಇವತ್ತು ಮಳೆ ಇಲ್ಲ ಅಷ್ಟು, ಮೊನ್ನೆಯಿಂದ ಜೋರು ಮಳೆ ಬರ್ತಿತ್ತು, ಆದರೂ ಸಹ ನೋಡಿ ಇವಾಗ ನೀರಿನ ಅಂಶನೇ ಇಲ್ಲ ಇದರಲ್ಲಿ. ಅದು ಗ್ರೋ ಬ್ಯಾಗಲ್ಲಿ ಪಾಟಲ್ಲಿ ನೆಟ್ಟರೆ ಆಗುದಷ್ಟೇ. ಇನ್ನು ನಾಳೆ ಸಹ ಮಳೆ ಇಲ್ಲ ಅಂತಾದರೆ ನೀರು ಬಿಡಬೇಕಾದಿತ್ತು. ಅದು ಎಷ್ಟು ಮಳೆ ಬಂದು ಹೋಗಲಿ, ಒಂದು ದಿವಸ ಎರಡು ದಿವಸ ಮಳೆ ಇಲ್ಲ ಅಂತಾದರೆ ನೀರು ಬಿಡಲೇಬೇಕಾಗ್ತದೆ. ಒಂದು ಪಾಟಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ನಿಲ್ಲೋದಿಲ್ಲ. ಸೊ ಏನೇ ಆಗಲಿ ನನಗೆ ಸ್ವಲ್ಪ ಕೆಲಸ ಉಂಟು, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಓಕೆ, ಹಾಗಿದ್ರೆ ಅಲ್ಲಿ ತನಕ ಬಾಯ್. ನಾಳೆ ಕಾಣುವ ಆಯಿತಾ. ನಾಳೆ ನಾಳೆ ನೋಡುವ. ನನಗೆ ಸ್ವಲ್ಪ ಸ್ಪ್ರೇ ಬಿಡಬೇಕು ಇದಕ್ಕೆ, ಎಲ್ಲ ಸಹ ಮೋದಿ ಕೇರ್ನ ಲಿಕ್ವಿಡ್ ಎಲ್ಲ ತಂದಿಟ್ಟಿದ್ದೇನೆ, ಅದನ್ನೆಲ್ಲ ಬಿಡಬೇಕು ಅಂತಿದ್ದೇನೆ. ಹಾಗಾಗಿ ಈ ಥರದ್ದು ಏದಾದ್ರು ಬಿಸಿಲಿದ್ದರೆ ಕಡಲೆ ಹಿಂಡಿಯನ್ನು ಹಾಕ್ಬೋದು. ನಾನು ಕಡಲೆ ಹಿಂಡಿ ತಗೊಂಡು ಬಂದು ಇಲ್ಲಿ ಇಟ್ಟಿದ್ದೇನೆ ನೋಡಿ, ವೇಸ್ಟ್ ಆಗ್ತದೆ ಅಂತ ಹೆದರಿಕೆ ಸಹ ಆಗ್ತದೆ. ತುಂಬ ದಿವಸ ಆಯಿತು ತಗೊಂಡು ಬಂದಿಟ್ಟು, ಭಯ ಆಗ್ತದೆ ಅದನ್ನು ಹಾಕಲಿಕ್ಕೆ. ಹಾಕಿದರೆ ಇಲ್ಲ, ಆದರೂ ನನ್ನ ಟೈಮ್ ಸಹ ಸರಿಯಿಲ್ಲ. ಹಾಕಿದೆ ಅಂತ ಆದರೆ ಮಳೆ ಬಂತು ಹೋಯಿತು, ಮತ್ತು ಗಿಡ ನೋಡಬೇಕು ಅಂತಿಲ್ಲ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಕಳೆದ ವರ್ಷ ಅದೇ ಥರ ಆದ್ದು ನನ್ನ ಗಿಡ ಸಹ, ಅದನ್ನು ಹಾಕಿ ಸೋತು ಹೋದೆ, ಮತ್ತು ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಕೋದಿಲ್ಲ ಈಗ. ಓಕೆ, ಹಾಗಿದ್ರೆ ಬಾಯ್, ನಾನು ಸ್ವಲ್ಪ ಕೆಲಸ ಉಂಟು ನನಗೆ.